ರಿಲೀಸ್ ಆಗಿರೋದಾ ಅಥವಾ ರಿಲೀಸ್ ಆಗ್ಬೇಕಾದ್ರೆ?
ಆಗೋಗಿದೆ, ನಿಮ್ಗೆ ಕಾಪಿ ಕೊಟ್ಟಿದ್ದೀರಲ್ಲ.
ಅಲ್ಲ, ಆಗೋಗಿದೆ. ಎಷ್ಟು ಸರ್?
ಈಗ ಮೂಲ ಇದ್ದಿದ್ದು ನಲವತ್ತೈದು ಕೋಟಿ ತೊಂಬತ್ತೊಂಬತ್ತು ಲಕ್ಷ, ಅದರಲ್ಲಿ it's share of fifty fifty. ಅವಾಗ ಇಪ್ಪತ್ತೇಳು ಕೋಟಿ ಎಪ್ಪತ್ತು ಲಕ್ಷ ಮತ್ತೆ ಹದಿನೇಳು ಹದಿನೆಂಟು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಸ್ಟೇಟ್ ಸೆಂಟ್ರಲ್ ಬೇರ್ ಮಾಡ್ಬೇಕಿತ್ತು H M R D C ಅಂತ ಮತ್ತೆ ಗೌರ್ಮೆಂಟ್ ಆಫ್ ಕರ್ನಾಟಕ. ಅದು ಮತ್ತೆ ರಿವೈಸ್ ಆಯ್ತು. ಯಾವಾಗ ಹೊಸ ಎಸ್ ಆರ್ ಬಂದ್ಮೇಲೆ ರೇಟ್ ರಿವೈಸ್ ಆದ್ಮೇಲೆ ಟೋಟಲ್ ಎಂಬತ್ ಮೂರು ಕೋಟಿ ಎಪ್ಪತ್ತೆರಡು ಲಕ್ಷ ಆಯ್ತು ಆ ಫ್ಲೈಓವರ್.
ಅವಾಗ
ಅದರಲ್ಲಿ ಸುಮಾರು ಇಪ್ಪತ್ತೊಂದು ಕೋಟಿಯಷ್ಟು ನಾವು ಬೇರ್ ಮಾಡ್ಬೇಕಾಗ್ತದೆ. ಇಪ್ಪತ್ತೊಂದು ಇಪ್ಪತ್ತೇಳು ಕೋಟಿ ಪ್ಲಸ್ ಇಪ್ಪತ್ತೊಂದು ಕೋಟಿ ಅಲ್ಲಿ ಎಷ್ಟಾಯ್ತು? ನಲವತ್ ಹಾ ನಲವತ್ತೊಂಬತ್ತು ಕೋಟಿ ನಾವು ಬೇರ್ ಮಾಡಿದೀವಿ, ಈಗ ಮಾಡಿದೀವಿ.
ನಲವತ್ತೊಂಬತ್ತು
ಅವ ಕೇಂದ್ರ ಸರ್ಕಾರದ ಮೂವತ್ತೇಳು ಪ್ಲಸ್ ಎಷ್ಟು ಹಾ
ಮೂವತ್ನಾಲ್ಕು ಮೂವತ್ನಾಲ್ಕು ಹದಿನೈದು ನಲವತ್ನಾಲ್ಕು ಐವತ್ತೆರಡು ಐವತ್ತೆರಡುವರೆ.
ಅವರು ಬೇರ್ ಮಾಡ್ಬೇಕು. ಇದೆಲ್ಲ ಆಗಿ ಜೀವ ಅಲ್ಲಲ್ಲ ಅವರನ್ನು ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಅಲ್ಲ, ಅವ್ರು ಪೇಡ್ ಮಾಡ್ಬೇಕಂದ್ರೆ ಈಗ ಸ- ನೀವು ಹಾ, ಮಾಡ್ತಾರ ಅದಕ್ಕೆ.
ಆದ್ರ ಅದ್ರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸ್ಟೇಟ್ ಸೆಂಟ್ರಲ್ ಎರಡು ಒಟ್ಟಾಗಿ ಬೇರ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡುವಂತ ಕೆಲಸ ಇನ್ನು ಹದಿನೈದು ಒಂದು ತಿಂಗಳ ಒಳಗಡೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನೂರಕ್ ನೂರು ಇನ್ನು ಹದಿನೈದು ಸಲ ಮಾಡ್ತೀವಿ. ನಾನು ಅಧಿಕಾರಿಗಳ ಒಂದು ಮೊನ್ನೆ ಮಾತಾಡಿದ್ದೀನಿ, ಅವರು ಸಹ ಹೋಲಿ ಎಲ್ಲ ಆದ್ಮೇಲೆ ಈ ಲೇಬರ್ಸ್ ಎಲ್ಲ ಸೆಗ್ರಿಗೇಟ್ ಮಾಡ್ಕೊಳಕ್ ಹೇಳಿದಾರೆ. ಹೋಲಿ ಆದ್ಮೇಲೆ ಬರ್ತೀವಿ ಅಂತ ಹೇಳಿದಾರೆ. ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ಹದಿನೈದು ದಿವಸ ಒಂದ್ ತಿಂಗಳೊಳಗಡೆ ವಾಹನಗಳಿದ್ದಾವೆ. ಅದು ರಾಜ್ಯಾದ್ಯಂತ ಸಮಸ್ಯೆಗಳಿದ್ದಾವೆ. ಯಾಕಂದ್ರೆ ಎಲ್ಲಾ ಹತ್ತತ್ರ ಹದಿನೈದು ವರ್ಷ ಆಗಿರುವಂತ ವೆಹಿಕಲ್, ಹದಿನೈದು ವರ್ಷ ಆಗೋ ಅಂಚಿನಲ್ಲಿ ಇರುವಂತಹ ವೆಹಿಕಲ್ಸ್ ನಮ್ಮಲ್ಲಿದೆ.
ಸರ್, ಇಲ್ಲಿ ಹನ್ನೆರಡು ವೆಹಿಕಲ್ ನಿಂತಿದಾವೆ ಸರ್, ಹದಿನೈದು ವರ್ಷ.
ಅದೇ ಅದೇ ಹೇಳಿದ್ನಲ್ಲ, ಅದೇ ಹೇಳಕ್ ಬರ್ತಾ ಇದ್ದೀನಿ. ಹದಿನೈದು ವರ್ಷ ಅಂಚಿನಲ್ಲಿರವು ಆಗಿರುವಂತವು ಜಾಸ್ತಿ ಇದಾವೆ. ಈಗೇನೋ ರಾಜ್ಯ ಸರ್ಕಾರದವ್ರು ಒಂದು ಪ್ರಸ್ತಾವನೆ ಮಾಡಿದಾರಂತೆ, ಎಲ್ಲರಿಗೂ ಹೊಸದು ಪವರ್ ಸ್ಟೇರಿಂಗ್ ಇರುವಂತ ವೆಹಿಕಲ್ಸ್ ಕೊಡ್ಬೇಕು, ಮತ್ತೆ ಹೊಲಗಳಿಗೆಲ್ಲ ಹೋಗೋಕೆ ಪವರ್ ಸ್ಟೇರಿಂಗ್ ವೆಹಿಕಲ್ಸ್ ಬೇಕು. ಈ ಮುಂಚೆ ಏನಿತ್ತು ಎಲ್ಲ ಮ್ಯಾನ್ಯುವಲ್ ಸ್ಟೇರಿಂಗ್ ಇತ್ತು, ಡ್ರೈವರ್ಸ್ಗೂ ಕಷ್ಟ ಆಗೋದು ಓಡ್ಸಕ್ಕೆ. ಅದೇನ ಪ್ರಸ್ತಾವನೆ ಇದೆ, ಆದಷ್ಟು ಬೇಗ ಅದನ್ನೆಲ್ಲ ಸಪ್ಲೈ ಎಲ್ಲ ಕಡೆಗೂ ನಮ್ಮ ಈ ಅಗ್ನಿಶಾಮಕ ದಳಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದ್ರ ವಿಷಯದಲ್ಲಿ, ನೌಕರರ ವಿಷಯದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ವೆಹಿಕಲ್ ವಿಷಯದಲ್ಲಿ
ಹೊಳೆನರಸೀಪುರದಲ್ಲಿ ಇಪ್ಪತ್ತು ವೇಕೆನ್ಸಿ ಹತ್ತು ಜನ ಖಾಲಿ ಇದೆಯಲ್ಲ ಸರ್.
ಅಲ್ಲ, at least it is manageable. ಒಂದೊಂದ್ ಕಡೆ ಮೂರು ನಾಲ್ಕು ಜನ ಇದ್ದಾರೆ ನಮ್ ಜಿಲ್ಲೆಯಲ್ಲಿ.
ವೆಹಿಕಲ್ ಇಲ್ಲ, ಸ್ಟಾಫ್ ಏನ್ ಮಾಡಕ್ಕೆ ಇವಾಗ?
ಅಲ್ಲಲ್ಲ, ಕೇಳಿ ಕೇಳಿ ಕೇಳಿ, ವೆಹಿಕಲ್ ವಿಷಯದಲ್ಲಿ ಇದು ಥ್ರೂ ಔಟ್ ಸ್ಟೇಟ್ ಅಲ್ಲ, ನಾನ್ ಮಾತ್ ಕೇಳ್ಕೊಬೇಕು. ವೆಹಿಕಲ್ ವಿಷಯದಲ್ಲಿ ಥ್ರೂ ಔಟ್ ಸ್ಟೇಟ್ ಸಮಸ್ಯೆ ಇರೋದು, ಬರೀ ನಮ್ ಜಿಲ್ಲೆಯಲ್ಲೂ ಇಲ್ಲ ನಮ್ ತಾಲೂಕಲ್ಲಿ ಸಮಸ್ಯೆ ಅಲ್ಲ. ಥ್ರೂ ಔಟ್ ಸ್ಟೇಟ್ ಇದು ವೆಹಿಕಲ್ ವಿಷಯದಲ್ಲಿ ಇಶ್ಯೂ ಆಗಿದೆ. ಎಲ್ಲ ಹದಿನೈದು ವರ್ಷ ಅಂಚಿನಲ್ಲಿ ಬಂದಿದ್ದಾವೆ, ಸುಮಾರು ಲ್ಯಾಪ್ಸ್ ಆಗಿದ್ದಾವೆ, ಅವು ಯಾವ ಓಡಿಸೋಗಿಲ್ಲ. ಹಾಗಾಗಿ ಅದಕ್ಕೆ ಕೂಡಲೇ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡ್ತೀವಿ. ಸರ್ಕಾರ ಆಗ್ಲೇ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ, ಆ ಗೃಹ ಇಲಾಖೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ರಾಜ್ಯ ಸರ್ಕಾರಕ್ಕೆ, ಕ್ರಮ ತಗೊಳ್ಳುವಂತ ಕೆಲಸ ಮಾಡ್ತಾರೆ.
ಮಳೆಗಾಲ.
ಇಲ್ಲ ಮಾಡಿ ಯೋಚನೆ ಮಾಡ್ಲಿ. ಆಮೇಲೆ ನಮ್ಗೆ ಯಾರ ಐದು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ಲಿ. ಈಗ ಯಾರ ಕಾಲದಲ್ಲಿ ಏನೇನಾಗಿದೆ ಎಲ್ರಿಗೂ ಗೊತ್ತಿದೆ. ಎಲ್ಲರೂ ಜನರಿಂದ ಆಯ್ಕೆ ಆಗ್ಬಾರ್ದು ಕೆಲಸ ಮಾಡ್ಲಿಕ್ಕೋಸ್ಕರ. ಯಾರು ಮನೇಲಿ ಕೂತ್ಕೊಂಡು ಕೂತ್ಕೊಳ್ಳೋಕೆ ಯಾರು ಬರಲ್ಲ, ಎಲ್ರಿಗೂ ಕೆಲಸ ಮಾಡ್ಲಿಕ್ಕೆ ಜನ ಆಯ್ಕೆ ಮಾಡಿ ಕಳಿಸ್ತಾರೆ. ನಾವು ಮಾಡ್ತಾ ಇದೀವಿ, ಮುಂದಕ್ಕೂ ಮಾಡಿ ತೋರಿಸ್ತೀವಿ. ನಾವ್ ಏನಿದೀವಿ, ಸರ್ಕಾರ, ನಾವು ಘನ ಸರ್ಕಾರ ಜನ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಈ ತರ ಇಡೀ ರಾಜ್ಯದಲ್ಲೇ ಒಂದು ಒಳ್ಳೆ ಅಭಿವೃದ್ಧಿ ಕೆಲಸವನ್ನ ಮಾಡ್ತೇವೆ. ನಾವಿನ್ನೂ ಏನಕ್ಕೆ ನಾವು ಬಜೆಟ್ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ, ಐದು ಗ್ಯಾರಂಟಿಗಳಿಗೂ ಮೀಸಲಿಟ್ಟಿ ಇನ್ನೂ ಜನಪರವಾದಂತ ಯೋಜನೆಗಳನ್ನ ಮಾಡಿದ್ದಾರೆ. ಯಾರೇ ಏನೇ ಟೀಕೆ ಟಿಪ್ಪಣಿ ಮಾಡಿರ್ಬೋದು, ಈ ಸಮಾಜಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ, ಇನ್ನೊಂದು ಸಮಾಜಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ. ಆದ್ರಂತೂ ನಾನೊಬ್ಬ ಸಂಸದನಾಗಿ, ನಾನು ಪಕ್ಷದ ಕಾರ್ಯಕರ್ತನಾಗಿ ನಾನು ಈ ಮಾತು ಹೇಳ್ತೇನೆ, ಒಬ್ಬ ಸಂಸದನಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಈ ಬಜೆಟ್ ಬಡವರಿಗೆ ಮತ್ತೆ ರೈತರಿಗೆ, ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಆ ಒಂದು ಅದ್ಭುತವಾದಂತಹ ಬಜೆಟ್ ಅಂತ ನನ್ನ ಪ್ರತಿ. ಆ ಶಿರಾಡಿ ನೀವು ಬಂದಿದ್ದೀರಲ್ಲ ಮೊನ್ನೆ, ನಮ್ಮ ಮಾಧ್ಯಮದವರೆಲ್ಲ ಬಂದಿದ್ವಿ. ಆ, ಈಗ ಶಿರಾಡಿ ಘಾಟು ಏನು ನಮ್ಮ ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ ಮೂರು ಮೂವತ್ತನೇ ತಾರೀಕು ಆರನೇ ತಿಂಗಳು ನಮ್ಮ ಜೂನ್ ಎಂಡ್ ಒಳಗೆ ಬಿಡ್ಕೊಡ್ತೀವಿ ಅಂತ ನಮ್ಮ ಮಾಧ್ಯಮ ಎಲ್ಲ ಇದ್ರು. ನಾವು ತಾಕೀತ್ ಮಾಡಿದೀವಿ, ಒಪ್ಕೊಂಡಿದ್ದಾರೆ. ಆ ದೋಣಿಗಳ ಹತ್ರ ಸ್ವಲ್ಪ ಕೆಲಸ ಮಾಡೋ ಕೆಲಸ ನಡೀತದೆ. ನಮ್ಮ ಮೂವತ್ತೈದು ಕಿಲೋಮೀಟರ್ ಏನಿದೆ ಮಾರ್ನಳ್ಳಿ ಸ್ಟ್ರೆಚ್, ಅಲ್ಲಿ ಕೆಲಸ ವೇಗವಾಗಿ ಕೆಲಸ ನಡೀತಾ ಇದೆ. ಬಹುಶಃ ಜೂನ್ ಎಂಡ್ ಒಳಗೆ ನೂರು ನೂರು ಮುಗಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಅಕಸ್ಮಾತ್ ಆಗ್ಲಿಲ್ಲ ಈ ಇನ್ನೊಂದು ತಿಂಗಳು ಎಕ್ಸ್ಟೆಂಡ್ ಆಗ್ಬೋದು.
ಸರ್
ಅದನ್ನ ನಾನು ಕಂಪ್ಲೀಟ್ ಮಾನಿಟರಿಂಗ್ ಅಲ್ಲಿ ಇದ್ದೀನಿ, ನಾನು ಅದನ್ನ ನೋಡ್ತಾ ಇದ್ದೀನಿ. ಅದನ್ನ ಮುಗಿಸ್ಕೊಡೋ ಕೆಲಸವನ್ನ ನಾನು ಸಂಸದನಾಗಿ ಮಾಡ್ತೀನಿ.
ಸರ್ ಈಗ ಕೂಡ ಸರ್
ಡೈವರ್ಷನ್ ಯಾವಾಗ ಸರ್? ಡೈವರ್ಷನ್ ಯಾವಾಗಿಂದ ಅಂತ ಬಂದೇ
ಅಲ್ಲ, ಅದು ನಾವು ಡೈವರ್ಷನ್ ಅದು ಈಗಲೇ ಹೇಳಕ್ಕಾಗಲ್ಲ. ಅದು ನ್ಯಾಷನಲ್ ಹೈವೇಸ್ ಮತ್ತೆ ನಮ್ ಜಿಲ್ಲಾಡಳಿತ ಮತ್ತೆ ಲೋಕಲ್ ಜೊತೆ ಎಲ್ಲ ಚರ್ಚಿಸಿ ನಾವು ಅದನ್ನ ಡೈವರ್ಷನ್ ನ ತಗೊಬೇಕಾಗ್ತದೆ. ಈಗ ಸದ್ಯಕ್ಕೆ ಅದ್ಯಾವ್ದು ಪ್ರಸ್ತಾವನೆ ಇಲ್ಲ. ನಾವೆಲ್ಲ ಎಲ್ಲಾರು ಕೂತ್ಕೊಂಡು ಚರ್ಚಿಸಿ ಅದನ್ನ ಮಾಹಿತಿ ತಗೊಂಡು ಅಧಿಕೃತ ಮಾಡ್ಬೇಕಾಗ್ತದೆ.
ಅವಶ್ಯಕತೆ ಅವಶ್ಯಕತೆ ಕಂಡು ಬಂದರೆ.
ಡೈವರ್ಷನ್ ಎಷ್ಟು ದಿನಕ್ಕೆ
ಸರಿ ಸರ್ ಈಗ
ಸರ್, ಬಂದ್
ಯಾವತ್ತು
ಕೂಡ
ಏನಾರ ಮಾಡ್ತಾರೆ ಸರ್? ಬಂದ್ ಏನಾರ?
ಏ ಇಲ್ಲ ಇಲ್ಲ, ಆ ರೀತಿ ಯಾವ್ದು ಇಲ್ಲ.
ಸರ್
ಹೇಳ್ದಲ್ಲ, ದೋಣಿಗಳ ಒಂದು ಸಿಂಗಲ್ ವೇ ಇದೆಯಲ್ಲ, ನಾವು ಬಂದ್ವಲ್ಲ, ಅದು ಸ್ವಲ್ಪ ಕಂಪ್ಲೀಟ್ ಕಾಂಕ್ರೀಟ್ ಅಲ್ಲಿ ಹಾಕ್ಬೇಕಾದಾಗ ಏನು ಬಂದ್ ಮಾಡ್ಬೇಕು ಅಂತ ಪಿ ಡಿ ಕೇಳ್ಕೊಂಡಿದ್ದಾರೆ. ಅದ್ ಯಾವಾಗ ಅಂತ ಕೇಳ್ಕೊಂಡು ಪ್ರಯಾರ್ ಒಂದ್ ಫಿಫ್ಟೀನ್ ಡೇಸ್ ಮುಂಚೆ ಎಲ್ಲಾ ಮಾಧ್ಯಮದಲ್ಲಿ ಬಿತ್ತರಿಸಿ ಸಾರ್ವಜನಿಕರಿಗೆ ಗೊತ್ತಾದ್ಮೇಲೆ ಆ ಕೆಲಸ ಮಾಡ್ತೀವಿ. ಸದ್ಯಕ್ಕಂತೂ ಆ ತರದ್ ಯಾವ್ದು ಇಲ್ಲ.
ಸರ್ ಈಗ
ಫುಲ್ ಬಂದ್ ಬಂದಾಗುತ್ತೆ.
ಅದು ಚರ್ಚೆ ಮಾಡ್ಬೇಕಾಗ್ತದೆ. ಲೋಪದೋಷಗಳು ಏನೇನ್ ಆಗ್ತದೆ, ನಾವು ಬಂದ್ ಮಾಡಿದ್ರೆ ಏನಾಗ್ತದೆ, ಬಂದ್ ಮಾಡದೆ ಹೋದ್ರೆ ಏನಾಗ್ತದೆ ಅನ್ನೋದನ್ನೆಲ್ಲ ಚರ್ಚಿಸಿ ಕ್ರಮ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್ ಕೂಡ ಅಧ್ಯಕ್ಷ ಹುದ್ದೆ ಯಾವಾಗ ಕೂಡ ಅಧ್ಯಕ್ಷ ಹುದ್ದೆ ಖಾಲಿ ಇದೆ, ಯಾವಾಗ ದಿನ ಎಲ್ಲ ಕಾಯ್ತಾನೆ ಇದ್ದಾರೆ ನಿಮ್ ಪಾರ್ಟಿಯವರು ಅವ್ರು ಇವರೆಲ್ಲ.
ಹ್ಮ್ ಮೂಡಾ ಅಧ್ಯಕ್ಷರು ಆ
ಏನಾದಕ್ಕೊಂದು ಅಂತ್ಯ ಕಾಣಿಸ್ಬೇಕು.
ಈಗ ನಾವು ಎಲ್ಲ ಮನವಿ ಮಾಡಿದೀವಿ, ಸಾಮಾಜಿಕ ನ್ಯಾಯದ ಜೊತೆಗೆ ಸಾಮಾಜಿಕ ನ್ಯಾಯವನ್ನ ಅಳವಡಿಸಿ ಗ್ಯಾರಂಟಿ ಸಮಿತಿ, ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿ ಸಹ ಆಗಿಲ್ಲ ಅದು, ಮತ್ತೆ ನಮ್ಮ ಗೂಡ, ನಮ್ಮ ವಕ್ಫ್ ಬೋರ್ಡ್, ಮತ್ತೆ ಯಾವ್ಯಾವ್ದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಕೊಡ್ಬೋದು ಅದೇ ರೀತಿಯಲ್ಲಿ ನಾವು ಮನವಿ ಮಾಡಿದ್ವಿ. ಆ ರೀತಿಯಲ್ಲಿ ನಾವೆಲ್ಲ ಒಂದು ಮಾತಾಡಿದೀವಿ. ಮೋಸ್ಟ್ ಬಹುಶಃ ಈ ಒಂದು ತಿಂಗಳಲ್ಲಿ ಬಜೆಟ್ ಸೆಷನ್ ಮುಗಿದ ಮೇಲೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅಂತ ಒಂದು ಭಾವಿಸ್ತೀವಿ.
ಈಗ ನೋಡಿ, ಆಯುಕ್ತರು ನಗರಸಭೆಯಲ್ಲಿ ಇಲ್ಲ, ಎರಡೂ ಕಡೆ ನೋಡ್ತಾ ಇದ್ದಾರೆ.
ಇಲ್ಲ, ನಗರಸಭೆ ಆಯುಕ್ತರು ಹಾಕಿ ಅಂತ ನಾವು ನಮ್ಮ ಪೌರಾಡಳಿತ ಸಚಿವ ಹೌದೌದು ಪೌರಾಡಳಿತ ಸಚಿವರಿಗೆ ನಾವು ಗಮನ ಹರಿಸಿದೀವಿ.
ಅಲ್ಲ, ಎಷ್ಟ್ ಕೆಲಸಗಳು ತುಂಬಾ ತೊಂದರೆ ಆಗ್ತಾ ಇದೆ ಸರ್, ಅದಕ್ಕೇನು?
ನಾನು ಇವತ್ತು ಸಹ ಬೆಂಗಳೂರಿಗೆ ಹೊರಟಿದ್ದೀನಿ ಅದೇ ವಿಷಯವಾಗಿ. ಒಳ್ಳೆ ಒಬ್ಬ ಪೌರಾಯುಕ್ತನ ಹಾಕೊಡಿ ಅಂತ ಕೇಳಿದೀವಿ. ಆಗ್ಬೋದು ಬಜೆಟ್ ಆದ್ಮೇಲೆ. ಈಗ ಬಜೆಟ್ ಆಗಿರೋದ್ರಿಂದ ಯಾವುದೇ ರೀತಿಯ ಟ್ರಾನ್ಸ್ಫರ್ ವಿಷಯದಲ್ಲಿ ಸರ್ಕಾರ ಮಾಡ್ತಾ ಇಲ್ಲ. ಬಜೆಟ್ ಆದ್ಮೇಲೆ ಇದೆಲ್ಲ ಆಗೋ ಕೆಲಸ ಆಗುತ್ತೆ ಈ ಮಂತ್ ಎಂಡ್ ಅಲ್ಲಿ.
ಈ ಒಳಗಡೆ ಕ್ಷೇತ್ರದಲ್ಲಿ ಸರ್, ಕಳೆದ ಎರಡು ತಿಂಗಳಲ್ಲಿ.
ಕೊಡುವಂತ ದುಡ್ಡನ್ನೇ ಕರ್ನಾಟಕಕ್ಕೆ ಕೊಟ್ಬಿಟ್ರೆ ನಾವು ಸುಭಿಕ್ಷವಾಗಿರ್ತೀವಿ ಕರ್ನಾಟಕದವರು. ಭದ್ರಾ ಮೇಲ್ದಂಡೆಗೆ ಐದ್ ಸಾವಿರದ ಮುನ್ನೂರು ಕೋಟಿ ಕೊಟ್ರು, ಕೊಟ್ರ ಇಲ್ಲ. I I T ಮಾಡ್ತೀವಿ ಅಂತ ಹೇಳಿದ್ರು ಹಾಸನಕ್ಕೆ, ಮಾಡಿಲ್ಲ. ನಾವು ನಾ ಇಷ್ಟು ದಿನದಲ್ಲಿ ನಾನು ಸಂಸತ್ನಲ್ಲಿ ಕೂತಿದ್ದು ಅರ್ಧ, ಶೇಕಡ ಅರ್ಧ ಆದ್ರೆ ಇನ್ನು ಅರ್ಧ ನಾನು ಪ್ರತಿ ಮಂತ್ರಿಗಳನ್ನ ಮನವಿ ಮಾಡೋದ್ರಲ್ಲೇ ಆಗ್ತದೆ.